ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮ. ರಾಮಕೃಷ್ಣ ಸರ್, ತಮಗೆ ಪ್ರಶ್ನೆ. ಎಲ್ಲಾ ರಾಜ್ಯಗಳಲ್ಲಿ ಲೋಕಸಭಾ ಚುನಾವಣೆಯ ಸಾಧನೆಯ ಬಗ್ಗೆ ಮಾತನಾಡಿದ ಮೋದಿ ಅವರಿಗೆ ಮಣಿಪುರ ಅನ್ನೋ ಒಂದು ರಾಜ್ಯ ಇನ್ನೂ ಕೂಡ ಭಾರತದ ಅವಿಭಾಜ್ಯ ಅಂಗ ಅನ್ನೋದು 150 ನಿಮಿಷಗಳಲ್ಲಿ ನೆನಪೇ ಆಗ್ಲಿಲ್ಲ. 150 ನಿಮಿಷ ಪೂರ್ತಿ ವಿರೋಧ ಪಕ್ಷಗಳು ಮಣಿಪುರಕ್ಕೆ ಜಸ್ಟಿಸ್ ಅಂತ ಹೇಳಿ ಘೋಷಣೆ ಕೂಗ್ತಿದ್ರು ಕೂಡ ಅದ್ಯಾಕೋ ಮಣಿಪುರದ ಬಗ್ಗೆ ಮಾತನಾಡುವ ಮನಸ್ಸೇ ಮಾಡ್ಲಿಲ್ಲ ಮೋದಿ ಅವರು. ಅಪವಾದ.
ಮಣಿಪುರದ ಬಗ್ಗೆ ಲಾಸ್ಟ್ ಟೈಮು ಭಾಷಣ ಮಾಡಿದಾಗ ಮಾಡಿದ್ದಾರೆ.
ಹ್ಮ್
ಪ್ರತಿ ಸರ್ತಿ ಅದನ್ನೇ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿಗೆ ಅಮಿತ್ ಶಾ ಎರಡು ತಿಂಗಳಿಗೊಂದ್ಸಲಿ ಹೋಗಿದ್ದಾರೆ.
ಅವಶ್ಯಕತೆ ಇಲ್ಲ.
ಅಲ್ಲಿ ಏನು ಮಾಡಬೇಕೋ ಅದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಶಾಂತಿ ನೆಲೆಸಿದೆ.
My God.
ಹ್ಮ್
ಜಸ್ಟ್ because ಕಾಂಗ್ರೆಸ್ನವ್ರು ಕೂಗ್ತಾನೆ ಅದಕ್ಕೊಂದು ಡೆಕೋರಮ್ ಬೇಡ. parliament ಲ್ಲಿ 150 ನಿಮಿಷ ಭಾಷಣ ಮಾಡಿದ್ರೆ 150 ನಿಮಿಷನೂ ನೀವು ಹೊಡ್ಕೋತಾ ಇದ್ರೆ ಏನು ಶಂಕ ಹೊಡ್ಕೊಳ್ಳೋದಕ್ಕೆ ಅದು ದೇವಸ್ಥಾನನ ದೇವಸ್ಥಾನದಲ್ಲೂ ಆ ಥರ ಮಾಡೋಲ್ಲ.
ಹ್ಮ್
ಇವ್ರು ಸುಮ್ಮನೆ ಕೂಕೋತಾ ಇದ್ರೆ they not even interested in listening.
but ಪ್ರಶ್ನೆ ಅನಿಲ್ ಜಿ, ಪ್ರಶ್ನೆ ಇರೋದು ನೀವು ಟಾಯ್ಲೆಟ್ ಕಟ್ಟಿಸಿದ್ರ ಬಗ್ಗೆ ಪ್ರತಿ ಸತಿ ಮಾತಾಡ್ತೀರಿ, ನೀವು ಗ್ಯಾಸ್ ಕನೆಕ್ಷನ್ ಬಗ್ಗೆ ಪ್ರತಿ ಸತಿ.
ಅವರಿಗೆ ಈಗ ಪ್ರಶ್ನೆ ಇಲ್ಲಿ ನೋಡಿ, ಅಲ್ಲ ಇಲ್ಲಿ ಕೇಳಿ, 99 ಸೀಟ್ ತಗೊಂಡವರು, ಇಲ್ಲಿ ಕೇಳಿ, 99 ಸೀಟ್ ತಗೊಂಡವರು ಗೆದ್ದೇ ಬಿಟ್ವಿ ಏನೋ ಥರ ಸೋಲನ್ನು ಕೂಡ ನಮ್ದೇ ಗೆಲುವು ಅನ್ನೋ ಥರ ತೋರ್ಸ್ಕೊತಾ ಇದ್ದಾರಲ್ಲ,
ಹಾ, 30 ಸೆಕೆಂಡ್ ಬೇಗ ಸರ್. ಹ್ಮ್
So Manipur important ಅಲ್ಲ ಅನ್ನೋದು ಇವರ ಮಾತು.
ರಿಡಿಕ್ಯುಲಸ್. ಇವರಿಗೆ 543 ಕಂಟೆಸ್ಟ್ ಮಾಡಿ ಬರೀ 99 ಬಂದಿರೋ ಇದು ಇಲ್ವಲ್ಲ.
ಆಯ್ತು ಆಯ್ತು, ಇದಕ್ಕೆ ಅನಿಲ್ ಅವರು ಉತ್ತರ ಕೊಡ್ಲಿ, ಆದ್ಮೇಲೆ ಭವ್ಯ ಅವ್ರು ಕೌಂಟರ್ ಮಾಡ್ಲಿ, ಅದಾದ್ಮೇಲೆ ಬ್ರೇಕ್ ಹೋಗ್ಬೇಕು ನಾನು. ಟಾಯ್ಲೆಟ್ ಕಟ್ಟಿಸಿದ್ರ ಬಗ್ಗೆ ಪ್ರತಿ ಭಾಷಣದಲ್ಲೂ, ಅದು ಚುನಾವಣಾ ರ್ಯಾಲಿ ಆಗಿರ್ಬೋದು, ಲೋಕಸಭೆಯಲ್ಲಿ ಭಾಷಣ ಆಗಿರ್ಬೋದು ಮಾತಾಡ್ತೀರಿ, ಗ್ಯಾಸ್ ಕನೆಕ್ಷನ್ ಬಗ್ಗೆ ಮಾತಾಡ್ತೀರಿ, ಲಖ್ಪತಿ ದೀದಿ ಬಗ್ಗೆ ಮಾತನಾಡ್ತೀರಿ, ಅದ್ಯಾಕೆ ಮಣಿಪುರ ರಿಪೀಟ್ ಮಾಡ್ಲಿಕ್ಕೆ ಮನ್ಸಾಗೋದಿಲ್ಲ?
ನೋಡಿ ಮೇಡಮ್, ಇದು ಎಲ್ಲ ಸಾಧನೆಗಳ ಬಗ್ಗೆ ಮಾತನಾಡುವಾಗ ಮಾತಾಡುವಂಥ ವಿಷಯಗಳು, ಆಮೇಲೆ ಸಾಮೂಹಿಕವಾಗಿ ಚರ್ಚೆ ಮಾಡುವಂಥ ಜನರಿಗೆ ಉಪಯೋಗ ಆಗಿರುವಂಥ ವಿಷಯಗಳಾಗಿರೋದು.
rahul gandhi ಯನ್ನ ಬಾಲಕ ಬಾಲಕ ಅಂತಾನೂ ಮಾತಾಡ್ತೀರಿ, ಅದ್ಯಾವ ಸಾಧನೆ?
ಮಣಿಪುರ ನಾನು ರೆಸ್ಪಾಂಡ್ ಮಾಡ್ಬಿಡ್ತೀನಿ ಮೇಡಮ್.
ಅದ್ಯಾವ ಸಾಧನೆ?
ಮಣಿಪುರ್ ಮೇಡಮ್ ನಾನು ರೆಸ್ಪಾಂಡ್ ಮಾಡ್ಬಿಡ್ತೀನಿ.
ಹಾ,
ಮಣಿಪುರ ಒಂದು ದೇಶದ ಸುರಕ್ಷತೆಯ ವಿಷಯ, ತುಂಬಾ ಸೂಕ್ಷ್ಮವಾದ ವಿಷಯ. ಅಲ್ಲಿ ಯಾರಾದರೂ ಹೋಗಿಲ್ಲ, ಅಲ್ಲಿ ಅದೇ ರೀತಿ ನೋಡಿ, ಮಣಿಪುರ್ ಇನ್ಸಿಡೆಂಟ್ ಆಗಿ 1 ವರ್ಷ 2 ತಿಂಗಳಾಯ್ತು. ಮಣಿಪುರದಲ್ಲಿ ಎಲ್ಲ ಹೊತ್ತಿ ಉರಿದಂಥದ್ದು. ಆಗ್ಲೂ ಕಾಂಗ್ರೆಸ್ನವರು ಇಷ್ಟೇ ಗಲಾಟೆ ಮಾಡಿದ್ರು. ಆದರೆ ವಿದಿನ್ 30 ಡೇಸ್ ಕಂಟ್ರೋಲಲ್ಲಿ ತೆಗೆದುಕೊಳ್ಳಾಯ್ತು. ಅದಾದ ನಂತರ ಮಣಿಪುರ ಇವತ್ತಿಂದಲ್ಲ, 40-45 ವರ್ಷಗಳಿಂದ ಈ ಥರದ ಹಿಂಸಾಚಾರ ಅಲ್ಲಿ ನಡೀತಾ ಇದೆ, ಅಂಡರ್ ಕಂಟ್ರೋಲ್ ಇದೆ.
Bhavya Bhavya
ಇನ್ನೂ ಏನು ಮಾಡಬೇಕು ಅದನ್ನ ಮಾಡ್ತೀವಿ.
Bhavya under control Manipur, Bhavya under control Manipur.
ಆದರೆ ಅದನ್ನ ತೆಗೆದುಕೊಂಡು ಇಡೀ ಲೋಕಸಭೆ ಸೆಷನ್ನ ಹಾಳು ಮಾಡ್ತಾರಲ್ಲ ಕಾಂಗ್ರೆಸ್ನವರು.
Break ಹೋಗ್ಬೇಕು, ಒಂದು 30 ಸೆಕೆಂಡ್ ಭವ್ಯ ರಿಯಾಕ್ಷನ್. ಹಾ,
Narendra Modi ಅವರು ಒಂದು ಅಸೆಂಬ್ಲಿ ಎಲೆಕ್ಷನ್ ಆಗ್ಲಿ, ಒಂದು ಪಂಚಾಯತಿ ಎಲೆಕ್ಷನ್ ಆದ್ರೂ ಕ್ಯಾಂಪೇನ್ ಮಾಡಕ್ ಬರೋರು ಮಣಿಪುರ್ ಒಳಗೆ ಹೋಗಿದಾರ, ಒಳಗ್ ಕಾಲಿಟ್ಟಿದಾರ?
ಹ್ಮ್
ಪಕ್ಕದ ರಾಜ್ಯದವರು ಅವರದೇ ಅಲಯನ್ಸ್ ಪಾರ್ಟ್ನರ್ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಲ್ಲ ಅಂತ ಹೇಳಿದ್ರು, ನೆನಪಿದ್ಯಾ ನಿಮ್ಗೆ? ಅದರ ಚೀಫ್ ಮಿನಿಸ್ಟರು. ಅದು ನಿಮ್ಮ ಒಂದು ಕೆಲಸ ಮಣಿಪುರಲ್ಲಿ ಆಗ್ಬೋದು, ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ಆಗ್ಬೋದು, ಆಯ್ತಾ? ಮುಖ ಇಲ್ಲ Narendra Modi ಅವ್ರಿಗೆ ಮಣಿಪುರ್ ಬಗ್ಗೆ ಮಾತಾಡೋದಕ್ಕೆ.
ಮೇಡಮ್, ಕೆಲವು ವಿಷಯಗಳನ್ನ ನೋಡಿ, ದೇಶದ ಸುರಕ್ಷತೆ
ಅವರಿಗೆ
ಸಮಯ ಅವ್ರದ್ದು, ಸಮಯ ಅವ್ರದ್ದು,
ಬಗ್ಗೆ ಇವತ್ತು ಅದನ್ನೇ ಹೇಳಿದ್ದು
ಪ್ರಯಾರಿಟಿ ಏನು ಅಂತ
ಸಮಯ ಅವ್ರದ್ದು,
ಮೋದಿ ಅವರು ನಿಮಗೆ,
ಗೊತ್ತಿಲ್ಲ.
ಸಮಯ ಅವ್ರದ್ದು,
ಇವ್ರು
ಭವ್ಯ ಅವರೇ,
ಭವ್ಯ ಅವ್ರ
ಹೇಳ್ತಾರೆ ಮಣಿಪುರ್
ನಿಮ್ಮ
ಸಮಯ.
ಮುಖ್ಯ ಅಲ್ಲ, ನೀವ್ ಹೇಳ್ತೀರಾ ಮಣಿಪುರ್ ಯಾಕೆ, ಅವ್ರು ನಮ್ ಜನ ಅಲ್ವಾ, ನಮ್ಮ ದೇಶದ ಜನ ಅಲ್ವಾ ಮಣಿಪುರ್ ಜನ?
ನಾಯಕರಿಗೆ ಇದನ್ನೇ ಹೇಳಿದ್ದು, ದೇಶದ ಸುರಕ್ಷತೆ ವಿಷಯ ಬಗ್ಗೆ ಗೊತ್ತಿಲ್ಲದೇನೆ ಮಾತಾಡಬೇಡಿ, ಸುಳ್ಳು
How dare you say
15 second,
ಹೇಳಬೇಡಿ, ಸುಳ್ಳು
that?
15 ಸೆಕೆಂಡ್,
ಹೇಳಬೇಡಿ.
Toilet ಕಟ್ಸಿದ್ವಿ, ಅದ್ ಕಟ್ಸಿದ್ವಿ, ಇದ್ ಕಟ್ಸಿದ್ವಿ, ಮಣಿಪುರಲ್ಲಿ ಜನ
ಕಳೆದ 40 ವರ್ಷಗಳಲ್ಲಿ ಮಣಿಪುರ್ಗೆ ಏನ್ ಮಾಡಿದೀರಾ ಒಂದ್ಸಲಿ ಹಿಸ್ಟ್ರಿ
10,
ಸಾಯ್ತಾ ಇದ್ದಾರೆ, ಸಾವಿರಾರು ಜನ ಡಿಸ್ಪ್ಲೇಸ್ ಆಗಿದ್ದಾರೆ, ಅದ್ರ
ತೆಗೆದು ನೋಡಿ ನೀವು ಕಾಂಗ್ರೆಸ್ನವರು.
5,
ಎಷ್ಟು ಅಂತ ಸುಳ್ಳು ಹೇಳ್ತೀರಿ
ಬಗ್ಗೆ ಮಾತಾಡಕ್ಕೆ ಪ್ರಯಾರಿಟಿ ಅಲ್ಲ.
I have to go for a break, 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 break.
Manipur is part of
You talk like you don't even
Quick ಆಗಿ, quick ಆಗಿ.
ವರ್ಷಗಳಿಂದ ಈ ಸುಳ್ಳನ್ನು ಹೇಳ್ತಾ ಇದ್ದೀರಾ ದೇಶದ ಸುರಕ್ಷತೆ ಬಗ್ಗೆ.
Manipur is part of the North East. North East ನ ಹೇಗೆ ಕಾಂಗ್ರೆಸ್ ಡಿಸ್ಟ್ರಾಯ್ ಮಾಡಿದೆ 60 ವರ್ಷ ಎಲ್ರಿಗೂ ಗೊತ್ತು.
ಅಲ್ಲಿ ನೋಡಿ, ಮಣಿಪುರ್ ಬಗ್ಗೆ ಮಾತಾಡಿ.
ಅದಕ್ಕೆ ಕಾಂಗ್ರೆಸ್ zero.
ರೈಟ್, ಬ್ರೇಕ್ ಹೋಗ್ಬೇಕು. ಬ್ರೇಕ್ ಇಂದ ಬಂದ್ಮೇಲೆ ಕ್ವಿಕ್ ಬ್ರೇಕ್.
ಈಗ
ಕೇವಲ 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 ಇಲ್ಲಿ rahul gandhi ಅವ್ರ ತರ ಭವ್ಯಾಜಿ ರಾಮಕೃಷ್ಣ, ಭವ್ಯಾಜಿ ರಾಮಕೃಷ್ಣ ಅವರೇ, rahul gandhi ಅವ್ರ ತರ, rahul gandhi ಅವ್ರ ತರ 101 ಕೇಳಿಸ್ಕೊಳ್ಳಿ. ಭವ್ಯ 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 ಭವ್ಯ, rahul gandhi ಅವ್ರ ತರದಲ್ಲಿ 101 ನಿಮಿಷನೂ ಅಲ್ಲ, rahul gandhi ತರ 101 ನಿಮಿಷನೂ ಅಲ್ಲ, ಮೋದಿ ಅವ್ರ ತರ 150 ನಿಮಿಷನೂ ಅಲ್ಲ. ಅಗ್ನಿವೀರ್ ಬಗ್ಗೆ ಕೂಡ ನಿನ್ನೆ rahul gandhi ಅವ್ರು ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಕೌಂಟರ್ ಟೆರರಿಸ್ಟ್ ಅಟ್ಯಾಕ್ಗಳು ಹೆಂಗ್ ಆಗ್ತಾ ಇತ್ತು, ನಾವು ಬಂದ್ಮೇಲೆ ಹೆಂಗೆ ಬದಲಾಗಿದೆ ವಾತಾವರಣ, ಎಸ್ಪೆಷಲಿ ಜಮ್ಮು ಕಾಶ್ಮೀರದಲ್ಲಿ ಮೋದಿ ಅವರ ಕೌಂಟರ್ ರಿಯಾಕ್ಷನ್, ಅದನ್ನ ಗಮನಿಸಿ ನಂತರದಲ್ಲಿ ಚರ್ಚೆ.
पूरा देश जानता है कि अग्निवीर स्कीम सेना का स्कीम नहीं है, पीएमओ का स्कीम है। और पूरी सेना जानती है कि स्कीम प्राइम मिनिस्टर का ब्रेन चाइल्ड था, स्कीम सेना का ब्रेन चाइल्ड नहीं था।
हिंदुस्तान के कोने कोने को टारगेट किया जाता था और सरकारें चुपचाप बैठी रहती थी, मुंह तक खोलने को तैयार नहीं थी। आज 2014 के बाद का हिंदुस्तान घर में घुसकर मारता है।
ಅಗ್ನಿವೀರ್ ವಿಚಾರಕ್ಕೆ ಪ್ರಶ್ನೆ ಮಾಡ್ತೀನಿ ಭವ್ಯ ಅವರೇ. ಹಸಿ ಹಸಿ ಸುಳ್ಳು ಹೇಳ್ಬಿಟ್ರು rahul gandhi ಅವರು, ಕಾಂಪನ್ಸೇಷನ್ನೇ ಹೋಗ್ತಿಲ್ಲ, ಹುತಾತ್ಮರು ಅಂತ ಹೇಳಿ ಕನ್ಸಿಡರೇ ಮಾಡ್ತಿಲ್ಲ, ಅಗ್ನಿವೀರರಿಗೆ ಅನ್ಯಾಯ ಮಾಡ್ಲಾಗ್ತಿದೆ. ರಕ್ಷಣಾ ಸಚಿವರಾದಿಯಾಗಿ ಎಲ್ಲರೂ ಕೂಡ ಉತ್ತರ ಕೊಟ್ರು.
ಅಗ್ನಿವೀರ್
Embarrassing moment for him, ಪಾಪ.
ಭವ್ಯ ಭವ್ಯ,
ಅಗ್ನಿವೀರ್ ಸ್ಕೀಮ್ ಇದೆಯಲ್ಲ, ಆ ಸ್ಕೀಮ್ ಬಂದು ಆರ್ಮಿ ಥ್ರೂ ಬಂದಿರೋದಲ್ಲ, PMO through ಹೋಗಿರೋದು. ಅಂಡ್ ಆ ಸ್ಕೀಮ್ ಇರೋದು ನೋಡಿದ್ರೆ 4-4 ವರ್ಷ ಅವ್ರಿಗೆ ಕೊಟ್ಬಿಟ್ಟು ಟ್ರೈನ್ ಮಾಡಿಬಿಟ್ಟು ಬಿಟ್ಟು ಅದ್ರಲ್ಲಿ ಬರೀ 25% ಜನನ ಉಳಿಸ್ಕೊಂಡು ಇನ್ನು ಮಿಕ್ಕವ್ರನ್ನ ವಾಪಸ್ ಕಳಿಸೋದಿದೆಯಲ್ಲ. ನೀವು ಹೇಳಿ, ಒಂದು ಆರ್ಮಿಗೆ ಸೇರಬೇಕು, ಒಂದು ಕರಿಯರ್ ಬಿಲ್ಡ್ ಮಾಡ್ಕೋಬೇಕು ಅಂತಿರೋ ಯಂಗ್ಸ್ಟರ್ಸ್ನ ಈ ಥರ ನೀವು ಕೇಪಬಲ್ ಇಲ್ಲ, ಈ 25% ಮಾತ್ರ ನಾವು ಉಳಿಸ್ಕೋತೀವಿ, ನಿಮ್ಮನ್ನೆಲ್ಲ ವಾಪಸ್ ಕಳಿಸ್ತೀವಿ ಅಂತ ಕಳಿಸಿದಾಗ ಅವರ ಮನಸ್ಥಿತಿ ಏನಿರುತ್ತೆ?
ಅಂದ್ರೆ ಯಾರ ಅಭಿಪ್ರಾಯವೂ ಸಂಗ್ರಹಿಸಿರ್ಲಿಲ್ಲ.
4 ವರ್ಷ ಯಾರ ಅಭಿಪ್ರಾಯ
ಕೌಂಟರ್ ಕೊಟ್ರು 130, 180, I forgot the number. UK ಇದೆ, US ಅಲ್ಲಿ ಇದೆ, ನಮ್ಮಲ್ಲಿ ಯಾಕೆ ಬೇಡ?
ಇಷ್ಟು ಜನ ಆಚೆ ಬಂದು ಎಲ್ಲಿ ಅವರ ಒಂದು ಹಿಂದಿ ಬೆಲ್ಟ್ ಅಲ್ಲೇ ಜಾಸ್ತಿ ಪ್ರೊಟೆಸ್ಟ್ ಆಗಿದ್ದು. ಯಾರು ಆಸ್ಪಿರೇಷನ್ ಇಟ್ಕೊಂಡಿದ್ರು ಆರ್ಮಿಗೆ, ಆ ಮಕ್ಕಳೇ ಬಂದು ಆಚೆ ಪ್ರೊಟೆಸ್ಟ್ ಮಾಡಿದ್ದು. ಎಂತಹ ದೊಡ್ಡ ಪ್ರೊಟೆಸ್ಟ್ ಇತ್ತು ನಿಮಗ್ ನೆನಪಿದ್ರೆ ಅದು. ಯಾರ ಒಂದು ಒಳಿದಿಗೂ ಅಲ್ಲ ಅದು ಅಗ್ನಿವೀರ್ ಸ್ಕೀಮು.
ಅವರು ಆರ್ಮಿ ಇದು ಕಟ್ ಡೌನ್ ಮಾಡೋದಕ್ಕೆ, ಎಕನಾಮಿಕ್ ಕಟ್ ಡೌನ್ ಮಾಡೋದಕ್ಕೆ.
ಗೊತ್ತಾ ಭವ್ಯ ಅವರೇ, ಯೋಧರ ಬಗ್ಗೆ ಸೈನ್ಯದ ಬಗ್ಗೆ ಮಾತನಾಡ್ಲಿಕ್ಕೆ ಕಾಂಗ್ರೆಸ್ಗೆ ನೈತಿಕ ಹಕ್ಕಿಲ್ಲ. ನೆಹರು ಅವರ ಕಾಲದಲ್ಲಿ, ಇದು ಮೋದಿ ಅವರ ಮಾತು, ನಂದಲ್ಲ, ನೆಹರು ಅವರ ಕಾಲದಲ್ಲಿ ನಮ್ಮ ಸೈನ್ಯದ ಪರಿಸ್ಥಿತಿ ಹೆಂಗಿತ್ತು ಅನ್ನೋದು ಇಡೀ ವಿಶ್ವ ಕಂಡಿದೆ.
ಓ ಮೈ ಗಾಡ್, ಇವರು
ಕಾಂಗ್ರೆಸ್ನವ್ರಿಗೆ ರಫೇಲ್ ಬಗ್ಗೆ ಅನುಮಾನ, HAL ಬಗ್ಗೆ ಅನುಮಾನ, ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಅನುಮಾನ, ಯೋಧರ ಸಾಮರ್ಥ್ಯದ ಬಗ್ಗೆ ಅನುಮಾನ.
ಎಲ್ಲದರ ಬಗ್ಗೆ ಅನುಮಾನ
ಅಂಥ ಕಾಂಗ್ರೆಸ್ ಪಕ್ಷಕ್ಕೆ ಅಗ್ನಿವೀರ್ ಆದಿಯಾಗಿ ಸೈನ್ಯದ ಬಗ್ಗೆ ಮಾತನಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ, bjp ವಾದ. ನೀವು ಉತ್ತರ ಕೊಡಿ, 30 ಸೆಕೆಂಡ್ ಕೌಂಟರ್ ಕೊಡ್ತಾರೆ ಅನಿಲ್ ಅವರು.
ಅದು ಹೇಗೆ narendra modi ಅವರು ಅವ್ರನ್ನ ನೆಹರು ಅವರು ಕಂಪೇರ್ ಮಾಡ್ಕೋತಾರೋ ಗೊತ್ತಿಲ್ಲ. ಸ್ಟೇಚರ್ ಅಲ್ಲಿ ಅಂತೂ ನೆಹರು ಅವ್ರು ಎಲ್ಲೋ ಇದ್ದಾರೆ, narendra modi ಅವ್ರು ಮ್ಯಾಚ್
Comparison
ಮಾಡ್ಕೊಳ್ತಾ ಇಲ್ಲ, ಮಾಡ್ಕೊಳ್ತಾ ಇಲ್ಲ,
ಆಗಲ್ಲ.
between Modi and
ಮತ್ತೊಂದು
ಕ್ಲಾರಿಟಿ
Nehru ಅಲ್ಲ, ಸಿಚುಯೇಷನ್.
ಕಾಲದಲ್ಲಿ
ಯಾಕೆ ಮಾಡ್ಕೋಬೇಕು?
ಮಾಡ್ಕೊಳ್ತಾ ಇಲ್ಲ, ಮಾಡ್ತಾ ಇಲ್ಲ,
ನೆಹರು ಕಾಲದ ಇಲ್ಲ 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 ಇಲ್ಲ, ಭವ್ಯ ಭವ್ಯ sorry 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 sorry
ನೋಡಿದ್ರು ನೆಹರು ಅವರು 70 ವರ್ಷದ ಹಿಂದೆ ಇದ್ದಾರೆ.
ಮಾಡ್ತಾ ಇಲ್ಲ, ಕಂಪೇರ್
Bhavya Bhavyaji Bhavyaji
India
ಮಾಡ್ತಾ ಇಲ್ಲ
comparison was Nehru ಕಾಲದಲ್ಲಿ ಆರ್ಮಿ, ಮೋದಿ ಕಾಲದಲ್ಲಿ ಆರ್ಮಿ, ಮೋದಿ ನೆಹರು ಅಲ್ಲ.
ಇದ್ದಂತಹ ಸ್ಥಿತಿ ಬ್ರಿಟಿಷ್ ಅವ್ರು ಬಿಟ್ಟೋದಾಗ ಇಂಡಿಯಾ ಇದ್ದಂತಹ ಸ್ಥಿತಿಗೂ ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷ ಆಳಿ ಇಂಡಿಯಾನ ದೊಡ್ಡ ಮಟ್ಟಕ್ಕೆ ತಂದು ಇವ್ರ ಕೈ ಕೊಟ್ಟಿದ್ದಾರೆ ಹೊರತು
ಹ್ಮ್ ಹ್ಮ್
narendra modi ಅವ್ರು ಹೇಳುವಾಗ ಸ್ವಲ್ಪ ಫ್ಯಾಕ್ಟ್ಸು ಫಿಗರ್ಸು ಯೂಸ್ ಮಾಡ್ಕೊಂಡು ಹೇಳಿದ್ರೆ ನೋಡಿ, ಇನ್ನ ಈ 10 ವರ್ಷ
ಮೇಡಮ್.
ನಿಮ್ಮ ಲೀಡರು ಫ್ಯಾಕ್ಟ್ಸು ಫಿಗರ್ಸ್
ರೆಸ್ಪಾಂಡ್ ಮಾಡ್ಬೋದಾ?
ಮೋದಿ ಮೋದಿ
ಮಧ್ಯದಲ್ಲಿ
ಇಟ್ಕೊಂಡಿದ್ರೆ,
15
ಮೋದಿ ಹವಾ ಇತ್ತು.
ಮಾತಾಡ್ಬೋದು ಅಂದ್ರೆ ಮಾತಾಡ್ತೀನಿ.
ಸೆಕೆಂಡ್, 15 ಸೆಕೆಂಡ್ ಭವ್ಯ ಅವ್ರ ಟೈಮ್, 15 ಸೆಕೆಂಡ್.
ಸರ್, ಇವ್ರ ಲೀಡರು ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಂಡಿದ್ರೆ
ಇವತ್ತು ಜನ ಮರ್ಯಾದೆ
ಹಾ,
ಇವತ್ತು ಕಾಂಗ್ರೆಸ್ ಒಂಚೂರು ಮರ್ಯಾದೆ ಉಳಿತಾ ಇತ್ತು.
ಕೊಡ್ಬೇಕಂದ್ರೆ narendra modi ಅವರಿಗೆ ಆ ಒಂದು ಉಳಿಸ್ಕೋಬೇಕಂದ್ರೆ, ಯಾಕೆಂದ್ರೆ ಜನ ಆಗ್ಲೇ ಬುದ್ಧಿ ಕಲ್ಸ್ಬಿಟ್ಟಿದ್ದಾರೆ ಎಲೆಕ್ಷನ್ ರಿಸಲ್ಟ್ ಅಲ್ಲಿ.
ಯಾರು ಮೇಡಮ್?
ಗೆದ್ದಿದ್ದಾರೆ,
ಇನ್ನು ಮುಂದೆ ಈ ತರ ಸುಳ್ಳು
ಯಾರು
ಅಧಿಕಾರ
ಯಾರು
ಹೇಳ್ಕೊಂಡು ಕೂತಿದ್ರೆ
ಅಧಿಕಾರದಲ್ಲಿರೋರು?
ನಡೆಸ್ತಿದ್ದಾರೆ.
ಕಸ್ಕೊಂಡಿದ್ದಾರೆ?
ಸುಳ್ಳು.
ಪ್ರಧಾನಮಂತ್ರಿಗಳು
ಒಪ್ಕೊಂಡ್ಬಿಡ್ತಾರೆ
400
ಹಾ,
ಯಾರಮ್ಮ?
ಸಿಕ್ತಾ, 400
ಬುದ್ಧಿ.
ಅಧಿಕಾರಿಗಳು ಯಾರು?
ಸಿಕ್ತಾ, 400 ಸಿಕ್ತಾ,
ಪ್ರಧಾನಮಂತ್ರಿಗಳು ಯಾರು? ಏನ್ ಮಾತಾಡ್ತೀರಾ ಮೇಡಮ್?
ನಿಮಗ್ 100 ಸಿಗ್ಲಿಲ್ಲ ಭವ್ಯಾಜಿ, ಭವ್ಯಾಜಿ ನಿಮಗ್ 100 ಸಿಗ್ಲಿಲ್ಲ.
ಇನ್ನು 5 ವರ್ಷ ನಿಮ್ ನಿದ್ದೆ ಕೆಡಿಸುವಂತದ್ದು ಇದೇ NDA
ಅನಿಲ್ ಸರ್,
400 ಪಾರ್ ಏನು
ಸರ್ಕಾರ,
ಅನಿಲ್ ಅನಿಲ್
ಇಲ್ಲ.
ಇದೇ narendra modi.
ನಿಮಗೆ ಆದಂತಹ ಮುಖಭಂಗ ಸರಿ,
ನಿಮ್ ನಿದ್ದೆ ಕೆಡಿಸೋದವ್ರೆ ಮೇಡಮ್.
ಭವ್ಯ ಅವರೇ, ಭವ್ಯ
ಅಧಿಕಾರದಲ್ಲಿರಿ, ಬಟ್
ಮೇಡಮ್ ಮತ್ತೆ
ಅವರೇ, ಬಂದೆ ಬಂದೆ ಭವ್ಯ ಅವರೇ, ಭವ್ಯ ಅವರೇ, ಅವರಿಗೆ 400 ಸಿಗ್ಲಿಲ್ಲ, ಅವ್ರಿಗೆ 400 ಸಿಗ್ಲಿಲ್ಲ, ನಿಮಗ್
ಜಾಸ್ತಿ ಹೆಚ್ಚಬಾರ್ದು ಅನ್ನುವಂತಹ ಇದನ್ನ ಜನನೇ ಕಲ್ಸಿದ್ದಾರೆ. ಜೊತೆಗೆ ಒಂದು ವಿಷಯ, ಒಂದು
ಅವ್ರಿಗೆ ಖುಷಿ ಇರ್ಬೇಕಾ
100 ಸಿಗ್ಲಿಲ್ಲ, ನಿಮಗ್ 100 ಸಿಗ್ಲಿಲ್ಲ.
ಇಲ್ಲ, ಅವ್ರು 400 ಸಿಗ್ಲಿಲ್ಲ,
ಅನಿಲ್ ಜಿ, ಅನಿಲ್ ಜಿ, ಹಾ,
ಒನ್ ಲಾಸ್ಟ್ ಸ್ಟೇಟ್ಮೆಂಟ್ ಮಾಡ್ಲಿಕ್ ಬಿಡಿ.
100 ಸಿಕ್ಕದೆ ಇದ್ದವರು
10 ಸೆಕೆಂಡ್,
ಒನ್ ಲಾಸ್ಟ್ ಸ್ಟೇಟ್ಮೆಂಟ್,
400 ಸಿಕ್ಲಿಲ್ಲ ನಿಮಗೆ ಅಂತ ಇದ್ದಾರೆ.
10 ಸೆಕೆಂಡ್.
ಆರ್ಮಿ ಬಗ್ಗೆ ಮಾತಾಡುವಂತಹ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಆರ್ಮಿ ಅವರ ಸ್ಯಾಲರಿ ಆಗ್ಬೋದು, ಆರ್ಮಿ ಅವರಿಗೆ ಬರ್ತಿದ್ದಂತಹ ಅಲೋಯನ್ಸಸ್ ಗಳಾಗ್ಬೋದು, ಪ್ರತಿಯೊಂದು ಸ್ಟಡಿ ಮಾಡಿದ್ದೀನಿ.
ಹ್ಮ್
ಕಾಂಗ್ರೆಸ್ ಟೈಮ್ ಅಲ್ಲಿ ಡಬಲ್ ಆಗಿದೆ.
ಹ್ಮ್
narendra modi ಅವರು ಬಂದಾಗಿಂದ ಸುಳ್ಳ.
ನೋ, ಸುಳ್ಳು ಸುಳ್ಳು ಸುಳ್ಳು.
ಹೋಗ್ ತೆಗೆದ್ ನೋಡಿ ಸರ್, ಫ್ಯಾಕ್ಟ್ಸ್ ನೋಡ್ಕೊಳ್ಳಿ
ನಾನು ಹೇಳ
No,
ದಯವಿಟ್ಟು,
ಮೇಡಮ್, ರೆಸ್ಪಾಂಡ್ ಮಾಡ್ಲಾ
ಅನಿಲ್ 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 ಅವ್ರು,
ಫ್ಯಾಕ್ಟ್ಸ್ ನೋಡ್ಕೊಳ್ಳಿ ದಯವಿಟ್ಟು.
ಮೇಡಮ್?
ಅನಿಲ್
that has gone up, it has
ನಿಮಗ್
ಅವ್ರು, ಅನಿಲ್ ಅವ್ರು,
not gone.
Facts ಗೊತ್ತಿಲ್ಲ ಅಂದ್ರೆ
ಅನಿಲ್
ನೋಡಿ, ತೋರಿಸಿ
ದಯವಿಟ್ಟು.
ಅವ್ರಾದ್ಮೇಲೆ, ಅನಿಲ್ ಅವ್ರು
ನೆಹರು ಅವರ
ತೋರಿಸಿ
ಇವತ್ತು narendra modi ಅವರು
ಸುಳ್ಳು
ತೋರಿಸಿ
ಕಾಲದಿಂದ ಹಿಡಿದು.
ಬಂದಾಗಿಂದ
ತೋರಿಸಿ.
ಆಯ್ತು. ಭವ್ಯ ಅವ್ರು, ಭವ್ಯ ಅವರೇ, ನೀವು ನಿಮ್ಮ ಮಾತನ್ನ ಸುಳ್ಳು ಅಂತ ಹೇಳಿದ್ದಾರೆ ಉಪಾಧ್ಯಾಯ ಸರ್, ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಸ್ಯಾಲರಿನೂ ಇನ್ಕ್ರೀಸ್ ಆಗಿಲ್ಲ, ಅವರ ಅಲೋಯನ್ಸ್ ಕಟ್ ಮಾಡಿದ್ದಾರೆ. ಹೇಳಿ.